ಒಮ್ಮನ ಒಮ್ಮಾನ, ಒಂದು ಮನಸ್ಸು ಒಂದು ಅಳತೆ, ಎರಡೂ ನಿಖರವಾಗಿರಬೇಕು. ಹೆಚ್ಚು ಕಡಿಮೆಯಾದರೆ ವ್ಯವಹಾರ ಏರುಪೇರು. ಅದಕ್ಕೆ ಲೋಕಗುರು ಸರ್ವಜ್ಞ ಹೀಗೆಂದು ಶಾಸನ ಬರೆದಿದ್ದಾನೆ. ಒಮ್ಮನದಿ ಬಿತ್ತಕ್ಕೂ ಇಮ್ಮನದಿ ಜಳಕ್ಕೂ ಒಮ್ಮನದಿ ಮೋಕ್ಷವದು ಅಕ್ಕು ಲೋಕವೂ ಇಮ್ಮನದಿ ಕೆಡಗು ಸರ್ವಜ್ಞ. ಹತ್ತಾರು ಕಡೆ ಹರಿದಾಡುವುದು ಮನದ ಸ್ವಭಾವ. ಈಗ ಇಲ್ಲಿರುವ ಮನಸ್ಸು ಇನ್ನೊಂದು ಕ್ಷಣದಲ್ಲಿ ದೂರದ ದೇಶದಲ್ಲಿ ವಿಹರಿಸುವುದು. ಸದ್ಯದಲ್ಲಿ ಒಂದು ವಿಷಯವನ್ನು ಕುರಿತು ಚಿಂತಿಸುತ್ತಿದ್ದುದು ಮರುಕ್ಷಣದಲ್ಲೇ ಬೇರೆ ಇನ್ಯಾವುದೋ ವಿಚಾರವನ್ನು ಮೇಲಕ್ಕೂ ಹಾಕಬಹುದು. ಕೊಂಬೆಯಿಂದ ಕೊಂಬೆಗೆ ಹಾರುವ ಮಂಗನಂತೆ ಅದರ ಚಲನೆ. ಅದನ್ನು ಹತೋಟಿಯಲ್ಲಿಟ್ಟು ಏಕಮುಖವಾಗಿಸುವುದೇ ಧ್ಯಾನ, ತಪಸ್ಸು. ಇದಕ್ಕಾಗಿಯೇ ನಮ್ಮ ಧರ್ಮ ಅನೇಕ ವಿಧಿವಿಧಾನಗಳನ್ನು ಜನರ ಮನ ಮುಂದಿಟ್ಟಿದೆ. ಅದರಲ್ಲಿ ಮಂತ್ರ ಎಂಬುದು ಒಂದು. ಮಂತ್ರದ ಉದ್ದೇಶವೇ ಹರಿದಾಡುವ ಮನಸ್ಸನ್ನು ಏಕಾಗ್ರಗೊಳಿಸುವುದು. ಅತ್ತಲಿತ್ತ ಹರಿವ ಮನದ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬೆಳಗು ಎಂದಿದ್ದಾರೆ ಅನುಭವಿಗಳು. ಆದರೆ ಇದು ಸುಲಭವಲ್ಲ. ಹೀಗೆ ಸಾಧನೆ ಮಾಡಿ ಸಿದ್ಧಿ ಪಡೆದ ಸಾಧಕರ ನಿರ್ದೇಶನಗಳು ನಮ್ಮೆದುರು ಇವೆ ಪ್ರಾತ್ಯಕ್ಷಿಕೆಯಾಗಿ. ಮನಸ್ಸು ಏಕಾಗ್ರವಾಗಬೇಕೆಂಬುದು ಏಕೆ? ಅವನು ಮನಸ್ಸು ಮಾಡಿದರೆ ಅದನ್ನು ಖಂಡಿತ ಸಾಧಿಸಬಲ್ಲ ಎಂದು ಜನರಾಡುವ ಮಾತು ಮನಸ್ಸಿಗೆ ಎಂಥ ಅದ್ಭುತ ಶಕ್ತಿ ಇದೆ ಎಂಬುದನ್ನು ಸೂಚಿಸುತ್ತದೆ. ಅವನದು ಎರಡು ಮನಸ್ಸು, ಅದಕ್ಕೆ ಕೆಲಸ ಆಗಲಿಲ್ಲ ಎನ್ನುವಲ್ಲಿ ಮನಸ್ಸು ಏಕವಾಗದೆ ದುರ್ಬಲವಾದದ್ದರಿಂದ ಕಾರ್ಯ ಸಾಧನೆಯಾಗಲಿಲ್ಲ ಎಂದರ್ಥ. ಒಮ್ಮನದಿಂದ ಬೀಜ ಅಂದ್ರೆ ಗಟ್ಟಿಕಾಳು, ಇಮ್ಮನದಿಂದ ಜೊಳ್ಳು ಎಂಬ ಸರ್ವಜ್ಞನ ಮಾತು ಏಕಮನವು ಫಲಕಾರಿ ಎಂದಿದೆ. ಮನಸ್ಸಿನ ದೃಢತೆ ಗಟ್ಟಿಕಾಳನ್ನು ಪ್ರತಿನಿಧಿಸಿದರೆ ದುರ್ಬಲ ಮನಸ್ಸು ಜಳ್ಳು ಅಂದರೆ ನಿಷ್ಫಲ. ಕವಿ ಮುಂದುವರಿದು ಒಮ್ಮನದಿಂದ ಮೋಕ್ಷ ದೊರಕುತ್ತದೆ, ಇಮ್ಮನದಿಂದ ಲೋಕ ಕೆಡುತ್ತದೆ ಎಂದು ಸಾರಿದ್ದಾನೆ. ನಿಜ, ಆಸೆಯು ಮನಸ್ಸನ್ನು ಕೆಡಿಸುತ್ತದೆ, ಮನ ಇಮ್ಮನವಾಗುತ್ತದೆ. ಇಮ್ಮನಕ್ಕೆ ಶಿವನು ಫಲ ನೀಡುವುದಿಲ್ಲ. ಎರಡು ಮನಸ್ಸಿನ ಮನುಷ್ಯನದು ಎರಡು ಮೊಲಗಳನ್ನು ಏಕಕಾಲದಲ್ಲಿ ಓಡಿಸಿಕೊಂಡು ಹೋದವನ ಸ್ಥಿತಿ. ಒಂದೂ ದಕ್ಕದ ನಿರಾಶೆ ಅವನಿಗೆ. ಆತ ಒಂದನ್ನೇ ಓಡಿಸಿಕೊಂಡು ಹೋಗಿದ್ದರೆ ಸಿಕ್ಕುತ್ತಿತ್ತೇನೋ. ಈ ವಿಚಾರವನ್ನೇ ಸಮರ್ಥಿಸುವ ಬಸವಣ್ಣನ ನಿರೂಪಣೆಯೊಂದು ನೆನಪಾಗುತ್ತದೆ. ದೇವನು ಒಬ್ಬ ವ್ಯಾಪಾರಿ. ಈ ಪ್ರಪಂಚವೆಂಬ ದೊಡ್ಡ ಮಳಿಗೆ ತೆರೆದಿದ್ದಾನೆ. ಕೂಳು ಕೊಡೆಯಲ್ಲಿ ಆತ ಜಾಣ. ಗಿರಾಕಿ ಒಮ್ಮನದಿಂದ ಕೇಳಿದರೆ ಕೊಟ್ಟು ಬಿಡುತ್ತಾನೆ, ಇಮ್ಮನದಿಂದ ಕೇಳಿದರೆ ಕೊಡುವುದಿಲ್ಲ. ದೇವನ ವ್ಯಾಪಾರದ ರೀತಿ ಇದು. ಅಳುಕು ಮನ ಇರಬಾರದು. ದೃಢಚಿತ್ತ ಏಕಮನದಿಂದ ಮೋಕ್ಷವೆಂಬ ವಸ್ತುವು ಬೇಕೆಂದರೆ ತಕ್ಷಣವೇ ಕೊಟ್ಟು ಬಿಡುತ್ತಾನೆ. ಜೀವನು ದೇವನಾಗುವ ವ್ಯವಹಾರವಿದು. ಜಾಣ ನೋಡವ್ವ ಕೂಡಲ ಸಂಗಮ ದೇವ ಎನ್ನುತ್ತಾರೆ ಬಸವಣ್ಣ. ನಿಜ, ದುಡಿದಷ್ಟು ಪಡಿಯಿಂದ ಸಮತೋಲ ಪಡೆಯುವ ಜಾಣ ದೇವನು.
ದೊಡ್ಡ ಅಂಗಡಿ ಇಟ್ಟುಕೊಂಡು ವ್ಯಾಪಾರಕ್ಕೆ ಕುಳಿತ ದೇವ ವ್ಯಾಪಾರಿಯೊಡನೆ ಚೌಕಾಶಿ ವ್ಯಾಪಾರ ನಡೆಯದು. ಆತ ಒಂದು ಕಾಸನ್ನೂ ಸೋಲುವುದೂ ಇಲ್ಲ, ಒಂದು ಕಾಸು ಗೆಲ್ಲುವುದೂ ಇಲ್ಲ. ಅವನ ವ್ಯವಹಾರ ನಿಖರ. ಭಗವದನುಗ್ರಹದ ವ್ಯಾಪಾರ ಅಷ್ಟು ಸುಲಭವಾದುದಲ್ಲ. ಅವನಿಗೆ ಬೇಕಾದದ್ದು ಏಕಮನ, ದುರಾಸೆ ಇಲ್ಲದ ನಿರಾಳ ಮನ. ಅದರಿಂದ ದೊರಕುವುದು ಮೋಕ್ಷವೆಂಬ ದೊಡ್ಡ ಲಾಭ. ಈ ಲಾಭ ನಷ್ಟದ ವ್ಯಾಪಾರವನ್ನೇ ಸರ್ವಜ್ಞನು ಗಟ್ಟಿಕಾಳು ಮತ್ತು ಜಳ್ಳುಕಾಳುಗಳ ವ್ಯಾಪಾರವೆಂದು ಪ್ರತಿಪಾದಿಸಿದ್ದಾನೆ. ಒಂದೇ ಮನಸ್ಸಿನಿಂದ ಕೇಳಿದರೆ ಗಟ್ಟಿಕಾಳು, ಚಂಚಲ ಮನದಲ್ಲಿ ಕೋರಿದರೆ ಜಳ್ಳೇ ಗತಿ. ಇದನ್ನು ತಿಳಿಯದ ಜನ ಇಮ್ಮನದಿಂದ ಕೆಟ್ಟು ಹೋಗುವರಲ್ಲ ಎಂದು ಸರ್ವಜ್ಞ ಪರಿತಪಿಸಿದ್ದಾನೆ. ಲೋಕದ ಜನ ದೃಢಚಿತ್ತವನ್ನು ಏಕಮನವನ್ನು ಹೊಂದಿ ಇಹಪರದ ಲಾಭ ಹೊಂದಲೆಂದು ಆಶಿಸಿದ್ದಾನೆ. ಮಾಮರದ ಪಾಠ. ಸಕಲ ಜೀವಿಗಳಿಗೆಲ್ಲ ಆಶ್ರಯ ನೀಡಿರುವ ಭೂಮಿ ಒಂದೇ. ಆದರೆ ಅಲ್ಲಿ ಬೆಳೆಯುವ ಮರ ಗಿಡ ಬಳ್ಳಿಗಳು ಹಲವು ಥರ. ಭೂಮಿಯ ಮೇಲೆ ಸುವಾಸನೆಯ ಕರ್ಪೂರ ರಸ ನೀಡುವ ಮರವಿದೆ. ರಸಪೂರ್ಣ ಹಣ್ಣು ನೀಡುವ ಹಲಸು ಮಾವು ವೃಕ್ಷಗಳಿವೆ. ಹೆಂಡದ ರಸ ನೀಡುವ ಈಚಲು ಬಗನಿ ಮರಗಳಿವೆ. ಮೈಯೆಲ್ಲ ಮುಳ್ಳು ತುಂಬಿದ ಜಾಲಿ ಮೊದಲಾದ ಮರಗಳಿವೆ. ಅಲ್ಲದೆ ಪ್ರಾಣ ಹೀರುವ ಕೀಟಹಾರಿ ಸಸ್ಯಗಳೂ ಇವೆ. ನೆಲವಂದೇ ಜಲವಂದೇ, ಆದರೆ ಅಲ್ಲಿ ಬೆಳೆವ ಮರಗಳ ಗುಣಮೌಲ್ಯ ಬೇರೆ. ಮೈತುಂಬ ರಸಭರಿತ ಹಣ್ಣುಗಳನ್ನು ತುಂಬಿಕೊಂಡು ನಿಂತ ಮಾವಿನ ಮರಕ್ಕೆ ಜನ ಕಲ್ಲು ಹೊಡೆಯುತ್ತಾರೆ. ಆ ಮರ ಏಟು ತಿಂದು ಸವಿಯಾದ ಹಣ್ಣು ಕೊಡುತ್ತದೆ. ಅದೇ ಕಂಟಕಮಯವಾದ ಜಾಲಿ ಮರವನ್ನು ಯಾರೂ ತಿರುಗಿಯೂ ನೋಡುವುದಿಲ್ಲ. ಕಾಲಿಗೆ ಮುಳ್ಳು ಚುಚ್ಚುತ್ತವೆ ಎಂದು ಅದರ ಬಳಿ ಹೋಗುವುದೂ ಇಲ್ಲ. ಕಲ್ಲಲ್ಲಿ ಏಟು ತಿಂದು ಸವಿಹಣ್ಣನ್ನು ನೀಡುವ ಮಾವಿನ ಮರದ ಬಗ್ಗೆ ಹೇಳುವಾಗ ತಟ್ಟನೆ ಸಿರಸಂಗಿ ದೇಸಾಯಿ ಲಿಂಗರಾಜರ ಜೀವನದಲ್ಲಿ ನಡೆದ ಘಟನೆ ಜ್ಞಾಪಕಕ್ಕೆ ಬರುತ್ತದೆ. ಸಿರಸಂಗಿ ಸಂಸ್ಥಾನದ ದೇಸಾಯಿಗಳಾಗಿ ರಾಜವೈಭವದಿಂದ ಬಾಳುತ್ತಿದ್ದ ಲಿಂಗರಾಜರು ತಮ್ಮ ಜೀವನದಲ್ಲಿ ಕಂಡುಂಡ ದುರಂತಗಳಿಂದ ವೈರಾಗ್ಯದತ್ತ ಮುಖ ಮಾಡಿದ್ದರು. ಮಕ್ಕಳಿಲ್ಲದ ಅವರು ಇಡೀ ಸಮಾಜದ ಮಕ್ಕಳಲ್ಲೇ ತಮ್ಮ ಸಂತತಿಯನ್ನು ಕಾಣುತ್ತಿದ್ದರು. ಯಾವ ಕ್ಷಣದಲ್ಲಾದರೂ ತಮ್ಮ ಸಂಸ್ಥಾನವನ್ನು ತೊರೆಯುವಷ್ಟು ಅವರ ಮನಸ್ಸು ತ್ಯಾಗಪೂರ್ಣವಾಗಿತ್ತು. ಇಂಥ ಮನಸ್ಥಿತಿಯಲ್ಲಿದ್ದ ದೇಸಾಯಿಯವರು ಒಮ್ಮೆ ತಮ್ಮ ಮಾವಿನ ತೋಟದಲ್ಲಿ ಅಡ್ಡಾಡುತ್ತಿದ್ದರು. ಆಗ ಕಲ್ಲೊಂದು ತೂರಿ ಬಂದು ಅವರ ಹಣೆಗೆ ಬಡಿಯಿತು. ರಕ್ತ ಚಿಮ್ಮಿತ್ತು. ದೇಸಾಯಿಯವರು ಕುಸಿದು ಕುಳಿತರು. ಸೇವಕರು ಓಡಿ ಬಂದು ಉಪಚರಿಸತೊಡಗಿದರು.
ಒಬ್ಬ ಓಡಿಹೋಗಿ ಕಲ್ಲು ಬೀಸಿದ ಹುಡುಗನನ್ನು ಎಳೆತಂದನು. ಆತ ಭಯದಿಂದ ನಡುಗುತ್ತಾ, ನಾನು ಮಾವಿನ ಮರಕ್ಕೆ ಹಣ್ಣು ಬೀಳಿಸಲು ಹೊಡೆದದ್ದು ಎಂದು ಅಳತೊಡಗಿದನು. ಸೇವಕರು ಆ ಹುಡುಗನನ್ನು ಶಿಕ್ಷಿಸಲು ಮುಂದಾದರು. ಆಗ ದೇಸಾಯಿಯವರು, ಬಿಡಿ ಆ ಹುಡುಗನನ್ನು, ಕಲ್ಲಲ್ಲಿ ಹೊಡೆಸಿಕೊಂಡು ಮಾವಿನ ಮರ ಹಣ್ಣು ಕೊಡುತ್ತದೆ, ನನ್ನ ತಲೆಗೆ ಆತ ಹೊಡೆದಿರುವಾಗ ನಾನು ಏನಾದರೂ ಕೊಡಲೇಬೇಕಲ್ಲವೇ ಎಂದು ಹೇಳಿ ಆ ಕ್ಷಣವೇ ತಮ್ಮ ಕರೋನಿಕರನ್ನು ಕರೆಸಿ ಆ ಮಾವಿನ ತೋಟವನ್ನು ಆ ಹುಡುಗನ ಹೆಸರಿಗೆ ಬರೆಸಿಕೊಟ್ಟರು. ಇದು ಮುಂದಾಗುವ ದೊಡ್ಡ ತ್ಯಾಗದ ಸೂಚನೆಯಾಯಿತು. ಮಕ್ಕಳಿಲ್ಲದ ಲಿಂಗರಾಜ ದೇಸಾಯಿಯರು ಸಮಾಜದ ಬಡಮಕ್ಕಳ ಶಿಕ್ಷಣದ ಅಭಿವೃದ್ಧಿಗಾಗಿ ತಮ್ಮ ಇಡೀ ಸಾಮ್ರಾಜ್ಯವನ್ನೇ ಅರ್ಪಿಸಿ ಅಪೂರ್ವ ತ್ಯಾಗಜೀವಿ ಎನ್ನಿಸಿದರು. ಅವರ ಇಂಥ ತ್ಯಾಗದಿಂದ ಉತ್ತರ ಕರ್ನಾಟಕದ ಮಕ್ಕಳ ವಿದ್ಯಾಭಿವೃದ್ಧಿಗಾಗಿ ಮಹಾಸಂಸ್ಥೆಯೊಂದು ಆರಂಭಗೊಂಡು ಜನರ ಶೈಕ್ಷಣಿಕ ಪ್ರಗತಿಗೆ ಕಾರಣವಾದುದು ಇತಿಹಾಸ. ದೊಡ್ಡವರು ತಮಗೆ ನೋವಾದರೂ ತನ್ನ ಸುತ್ತಮುತ್ತಣ ಜನರ ಸಂತೋಷವಾಗಿರಲಿ ಎಂದು ಹಾರೈಸುತ್ತಾರೆ. ಇದೇ ಮಾನವೀಯತೆ. ಅಂಗಹೀನತೆ. ಹಾಲು ಕಂದಲು ತುಪ್ಪದ ಮಡಿಕೆ ಬೋಡು ಮುಕ್ಕೇನ ಬೇಡ, ಹಾಲು ಸಿಹಿ ತುಪ್ಪ ಕಮ್ಮನೆ, ಲಿಂಗಕ್ಕೆ ಬೋನ ಕೂಡಲ ಸಂಗಮನ ಶರಣರ ಅಂಗಹೀನರೆಂದರೆ ನಾಯಕ ನರಕ ಬಸವಣ್ಣ. ಮಡಿಕೆ ಕುಡಿಕೆಗಳನ್ನು ಬಳಸುತ್ತಾ ಬಳಸುತ್ತಾ ಸೆವೆಯುತ್ತವೆ, ಮುಕ್ಕಾಗುತ್ತವೆ, ಕಂಠ ಮುರಿಯುತ್ತದೆ ಅಥವಾ ಸೀಳಿ ದದ್ದ ಆಗಬಹುದು. ಎಂದಾಕ್ಷಣಕ್ಕೆ ಆ ಮಡಿಕೆ ಕುಡಿಕೆಗಳಲ್ಲಿರುವ ವಸ್ತುವಿನ ಮೌಲ್ಯ ಕುಗ್ಗದು. ಉದಾಹರಣೆಗೆ ಹಾಲಿನ ಕುಡಿಕೆಯ ಕಂಠ ಮುರಿದರೆ ಹಾಲಿನ ರುಚಿ ಕುಗ್ಗದು. ತುಪ್ಪ ಕಾಯಿಸುವ ಕುಡಿಕೆ ಮುಕ್ಕಾದರೆ ತುಪ್ಪದ ಕಂಪು ಇಂಪು ಕುಗ್ಗದು. ಈ ದಿನಬಳಕೆಯ ದೃಷ್ಟಾಂತವನ್ನು ಮುಂದಿಟ್ಟ ಬಸವಣ್ಣನು ಪಾತ್ರೆ ಮತ್ತು ವಸ್ತುಗಳಲ್ಲಿ ಯಾವುದು ಮುಖ್ಯ ಎಂಬ ಕಡೆ ಗಮನ ಸೆಳೆದಿದ್ದಾರೆ. ಪಾತ್ರೆ ಎಂಥದ್ದಾದರೇನು, ಅದು ಮಣ್ಣಿನದ್ದಿರಲಿ ಬಂಗಾರದ್ದಿರಲಿ, ಅದರಲ್ಲಿ ಹಾಕುವ ವಸ್ತು ತಾನೇ ಮುಖ್ಯ. ಅದನ್ನು ತಯಾರಿಸುವ ಮಣ್ಣು ಅಥವಾ ಲೋಹಕ್ಕಿಂತ, ಅದರ ಆಕಾರಕ್ಕಿಂತ ಅದರಲ್ಲಿ ತುಂಬಿರುವ ವಸ್ತು ಮುಖ್ಯವಾಗುತ್ತದೆ. ಅದು ಲಿಂಗಕ್ಕೆ ಬೋನ ಅಂದರೆ ಆ ಪದಾರ್ಥವು ದೇವರಿಗೆ ನೈವೇದ್ಯವಾದರಂತೂ ಅದು ಪರಮ ಪವಿತ್ರವೆನಿಸುತ್ತದೆ. ಹುಟ್ಟಿನಿಂದಲೋ ಅಥವಾ ಅನಂತರ ಘಟಿಸಿದ ಆಕಸ್ಮಿಕದಿಂದಲೋ ಒಬ್ಬ ಅಂಗಹೀನನಾದ ಕ್ಷಣಕ್ಕೆ ಆತ ಮಾನಸಿಕವಾಗಿ ಹೀನನೆನಿಸನು. ಕಣ್ಣು, ಕೈ, ಕಾಲು ಮೊದಲಾದ ಉಪಾಂಗಗಳು ಇಲ್ಲದವರು ಕೆಲಸಕ್ಕೆ ಬಾರದವರಲ್ಲ. ಅನೇಕ ಸಂದರ್ಭಗಳಲ್ಲಿ ಅಂಗಹೀನತೆಯು ಶಾಪವಲ್ಲ, ವರವಾಗುತ್ತದೆ. ಅಂಗಹೀನನ ಅಂತಸತ್ವ ಹೆಚ್ಚುತ್ತದೆ. ಒಂದರ ಕೊರತೆಯನ್ನು ಪ್ರಕೃತಿಯು ಅವರ ಅಂತಃಶಕ್ತಿಯಲ್ಲಿ ತುಂಬುತ್ತದೆ.
ಪಾತ್ರೆ ಮುಕ್ಕಾದರೆ ಅದರಲ್ಲಿರುವ ತುಪ್ಪ, ಹಾಲು ಮೊದಲಾದ ವಸ್ತುಗಳು ಹೇಗೆ ಮುಕ್ಕಾಗುವುದಿಲ್ಲವೋ ಹಾಗೆ ಅಂಗವಿಕಲರ ವಿಕಲತೆಯೂ ಅವರ ವ್ಯಕ್ತಿತ್ವಕ್ಕೆ ಕೊರತೆಯನ್ನುಂಟು ಮಾಡುವುದಿಲ್ಲ ಎನ್ನುತ್ತದೆ ಈ ವಚನ. ಸಮಾಜದಲ್ಲಿ ಅಂಗಹೀನರು ಅವಹೇಳನಕ್ಕೆ ಗುರಿಯಾಗುತ್ತಿರುವುದು ನಿತ್ಯ ನೋಟ. ವಿಕಲಚೇತನರಿಗೆ ಹುಟ್ಟು ಹೆಸರೊಂದಿದ್ದರೂ ಕುರುಡ, ಕುಂಟ, ಸೊಟ್ಟ ಮೊದಲಾದ ನುಡಿಗಳಿಂದ ಕರೆದು ಅವಮಾನಿಸುವುದುಂಟು. ಅವರನ್ನು ಅಸಹಾಯಕರು, ನಿಷ್ಪ್ರಯೋಜಕರು, ಕೆಲಸಕ್ಕೆ ಬಾರದವರು ಎನ್ನುವವರೇ ಎಲ್ಲ. ಆದರೆ ಅವರಲ್ಲಿರುವ ಕಲಾಕೌಶಲ್ಯವನ್ನು, ಗುಣಮೌಲ್ಯವನ್ನು ಎಂದೂ ಪರಿಗಣಿಸುವುದೇ ಇಲ್ಲ. ಈಚೆಗೆ ಸರ್ಕಾರ ಹಾಗೂ ಸಾರ್ವಜನಿಕ ಸೇವಾ ಸಂಸ್ಥೆಗಳು ಅಂಥವರಿಗೆ ಅನುಕಂಪವನ್ನು ತೋರಿಸುತ್ತವೆ. ನೌಕರಿಯಲ್ಲಿ ಮೀಸಲು, ಪ್ರಯಾಣ ಕಾಲದಲ್ಲಿ ರೈಲು, ಬಸ್ಸುಗಳಲ್ಲಿ ವಿಶೇಷ ಪ್ರಾಶಸ್ತ್ಯ ನೀಡುತ್ತಿವೆ. ಇಷ್ಟಾದರೂ ವಿಕಲಚೇತನರ ಸ್ಥಿತಿ ಕರುಣಜನಕವಾಗಿಯೇ ಉಳಿಯುವಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಈ ಬಗ್ಗೆ ವಿಚಾರ ಮಾಡಿದ್ದಾರೆ. ಬಸವಣ್ಣನವರ ಈ ವಚನ ಅಂಗವಿಕಲರಿಗೆ ಎಂಥ ಪ್ರೋತ್ಸಾಹದಾಯಕವಾಗಿದೆ. ದೇಹದಲ್ಲಿ ಊನವಿರಬಹುದು, ಕೊರತೆ ಇರಬಹುದು, ಆದರೆ ಮನಸ್ಸು ಅಂತಃಸತ್ವ ಕಡಿಮೆಯಾಗಿರುವುದಿಲ್ಲ. ಆತನ ದೇಹ ಭಾಗ ಹೀನವಾಗಿರಬಹುದು, ಆದರೆ ಆತ ಹೀನನಲ್ಲ. ದೇಹದ ಅಂದಚಂದಕ್ಕಿಂತ ಮನಸ್ಸಿನ ಚೆಲುವು ಶ್ರೇಷ್ಠ. ತನಗೆ ಅಂಗಭಾಗದ ಕೊರತೆ ಇದೆಯೆಂದು ಅಂಗಹೀನ ಕೊರಗುವ ಕಾರಣವಿಲ್ಲ. ಅಸಹಾಯಕನೆಂದು ಸಂಕೋಚ ಪಡುವ ಕಾರಣವಿಲ್ಲ. ಕೀಳರಿಮೆಗೆ ಅವಕಾಶವಿಲ್ಲ. ನಿನ್ನ ಅಂತಃಸತ್ವ ದೊಡ್ಡದು, ಗುಣಗಳು ದೊಡ್ಡವು, ಅವು ನಿನಗೆ ಜೀವನೋತ್ಸಾಹ ತುಂಬುತ್ತವೆ. ಕೀಳರಿಮೆಯನ್ನು ನೀಗಿ ಎಲ್ಲರೊಡನೆ ಸರಿಸಮ ಬಾಳುವ ಅವಕಾಶವಿದೆ ಎಂಬ ಪ್ರೋತ್ಸಾಹಕ ನುಡಿ ಬಸವಣ್ಣನದ್ದು. ಆಧುನಿಕ ವಚನ ಸಾಹಿತ್ಯದ ಆದ್ಯರಲ್ಲಿ ಒಬ್ಬರಾದ ಹರ್ಡೇಕರ್ ಮಂಜಪ್ಪನವರು ವಿಕಲಚೇತನರ ಬಗ್ಗೆ ಬರೆದಿರುವ ವಚನ ನಮ್ಮ ಮನವನ್ನು ಮತ್ತಷ್ಟು ಆರ್ದ್ರಗೊಳಿಸುತ್ತದೆ. ಧಾವಿಸಿ ಹೋಗಿ ಅವರಿಗೆ ನೆರವಾಗಬೇಕೆನ್ನಿಸುತ್ತದೆ. ಅಯ್ಯ ದೇವ ಭಕ್ತರು ಧಾವಿಸಿ ಬನ್ನಿರಯ್ಯ, ನಿಮ್ಮ ದೇವ ಕುರುಡರ ಹೃದಯದಲ್ಲಿ ಕಣ್ಣಿಲ್ಲದೆ ಕಳವಳಪಡುತಿಹನಯ್ಯ, ನಿಮ್ಮ ದೇವ ಕುಂಟರ ಹೃದಯದಲ್ಲಿ ಕಾಲಿಲ್ಲದೆ ಕಷ್ಟಪಡುತಿಹನಯ್ಯ, ನಿಮ್ಮ ದೇವ ಅಂಗಹೀನನಲ್ಲಿ ಭಂಗಪಡುತಿರ್ಪನಯ್ಯ, ಬಿಡಿಸಿರಯ್ಯ ಸೆರಗೊಡ್ಡಿ ಬೇಡುವೆ ಪ್ರಭುದೇವ, ಅಂಗಹೀನರ ಸೇವೆಯ ಸುಖವ ಜನಸೇವಕಂಗೆ ಕರುಣಿಸಯ್ಯ. ಅಹಿಂಸೆಯ ಪುಣ್ಯಮಾರ್ಗ. ಪಾಪ ಮತ್ತು ಪುಣ್ಯಗಳೆಂಬವು ಮನುಷ್ಯನ ಜೀವನದ ಮೇಲೆ ಪರಿಣಾಮವನ್ನುಂಟು ಮಾಡುವ ಪರಿಕಲ್ಪನೆಗಳು.
ಪಾಪಮಿದು ಪುಣಮಿದು ಹಿತರೂಪಮಿದು ಅಹಿತ ಪ್ರಕಾರಮಿದು ಎಂಬ ಕಾವ್ಯಗಳು ತಿಳಿಸುತ್ತವೆಯಾಗಿ ನಾವು ಸಾಹಿತ್ಯವನ್ನು ಓದಬೇಕೆಂದು ಕವಿ ಕನ್ನಡ ಸಾಹಿತ್ಯದ ಮೊದಲ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಸೂಚಿಸಿದ್ದಾನೆ. ಯಾವುದರಿಂದ ಪುಣ್ಯ ಗಳಿಕೆಯಾಗುತ್ತದೆ, ಯಾವುದನ್ನು ಮಾಡಿದರೆ ಪಾಪ ಬರುತ್ತದೆ ಎಂಬ ಬಗ್ಗೆ ನಮ್ಮ ಕವಿಗಳು ಅನುಭವಿಗಳು ಹೇಳುತ್ತಾ ಬಂದಿದ್ದಾರೆ. ಅಲ್ಲದೆ ತಾವು ಬದುಕಿಯೂ ತೋರಿದ್ದಾರೆ. ನಾವು ಆಡುವ ಮಾತಿನಲ್ಲಿ, ನಮ್ಮ ನಡವಳಿಕೆಯಲ್ಲಿ, ದಿನನಿತ್ಯದ ಬದುಕಿನ ನಡುವೆ ನಡೆಯಲ್ಲಿ ಇವೆರಡೂ ನಮಗೆ ತಿಳಿದೋ ತಿಳಿದೆಯೋ ಆರ್ಜನೆಯಾಗುತ್ತಿರುತ್ತದೆ. ಸಂಸ್ಕಾರಯುತ ಜೀವ ಸಹಜವಾಗಿಯೇ ರುಜುಮಾರ್ಗದಲ್ಲಿ ಸಾಗುತ್ತದೆ. ಮಾತಿನಲ್ಲಿ ಮತ್ತು ಕ್ರಿಯೆಯಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ, ಧ್ಯಾನ ತಪಗಳಲ್ಲಿ ತೊಡಗುವ ಮೂಲಕ, ತೀರ್ಥ ಪಾವನಿಗಳಲ್ಲಿ ಮೀಯುವ ಮೂಲಕ ಪಾಪಕ್ಷಯವಾಗುತ್ತದೆ, ಪುಣ್ಯ ಗಳಿಕೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಇದು ಅವರವರ ನಂಬಿಕೆ ಮತ್ತು ಶ್ರದ್ಧೆಯನ್ನವಲಂಬಿಸಿರುತ್ತದೆ. ಮಾಡಬಾರದ್ದನ್ನು ಮಾಡಿ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಪಡೆದೇ ತೀರ್ಥದಲ್ಲಿ ಮುಳುಗುವ, ದೇವರ ಹುಂಡಿಗೆ ಲಕ್ಷಗಟ್ಟಲೆ ಸುರಿಯುವ ಭಕ್ತರ ಪಾಪ ಕರಗಿ ಪುಣ್ಯ ಗಳಿಕೆಯಾಗಬಹುದೇ? ಶಿವಯೋಗಿ ಸಿದ್ದರಾಮರ ಮಾತಿದು. ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ ಗಂಗೆಯ ಮುಳುಗಿದಡೇನಯ್ಯ, ಚಂದ್ರನು ಗಂಗೆಯ ತಡಿಯಲಿದ್ದಡೇನು ಕಲಂಕ ಬಿಡದಾಯಿತಯ್ಯ. ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಜೀವನದಲ್ಲಿ ನೆರೆಹೊರೆಯವರೊಡನೆ ಪ್ರೀತಿಪೂರ್ವಕವಾಗಿ ಬದುಕಿ ಸೌಹಾರ್ದಯುತ ಬಾಳು ನಡೆಸದೆ ಜಗಳಗಂಟರಾಗಿ ಸಹಜೀವನಗಳ ಮನಸ್ಸನ್ನು ನೋಯಿಸುವವನು, ಇನ್ನೊಬ್ಬರನ್ನು ಘಾಸಿಪಡಿಸುವವನು ಪವಿತ್ರ ಗಂಗೆಯಲ್ಲಿ ಮಿಂದಾಕ್ಷಣಕ್ಕೆ ಅವನ ಪಾಪ ಹೋಗದು. ಚಂದ್ರನು ಶಿವನ ಸಿರಿಮುಡಿಯಲ್ಲಿ ಗಂಗೆಯ ಪಕ್ಕದಲ್ಲಿದ್ದರೂ ಅವನು ಕಳಂಕರಹಿತನಾಗಿಲ್ಲ. ಹಾಲಿನಂತಹ ಬೆಳದಿಂಗಳನ್ನು ಸೂಸುವ ಅವನಲ್ಲೂ ಕಪ್ಪು ಕಲೆಗಳು ಉಳಿದಿವೆ. ಮನುಷ್ಯನು ಕಳಂಕರಹಿತವಾದ ಜೀವನ ನಡೆಸಿದರೆ ಯಾವ ಪಾವನ ತೀರ್ಥವೂ ಅವನಿಗೆ ಪ್ರಯೋಜನಕ್ಕೆ ಬರದು. ಗಂಗೆಯಲ್ಲಿ ನಿತ್ಯ ಮೀಯುವ ಜಲಚರ ಪಕ್ಷಿಗಳೇಕೆ ಪಾವನತೆ ಗಳಿಸಿಲ್ಲ? ಸಹಜೀವಿಗಳನ್ನು ನೋಯಿಸದೆ, ಅವರನ್ನು ವಿನಾಕಾರಣ ದೈಹಿಕ ಹಾಗೂ ಮಾನಸಿಕ ಹಿಂಸೆಗೆ ಗುರಿಪಡಿಸದೆ ಬದುಕುವವನು ಪರಮ ಪಾವನ. ಪಾವನತೆ ಒದಗುವುದು ನಮ್ಮ ನಡವಳಿಕೆಯಿಂದ. ಸದ್ಗುಣ ಸದಾಚಾರಗಳೇ ಇಹ ಪರ ಸಾಧಕ ಪುಣ್ಯಕಾರಕಗಳು. ದುರ್ಗುಣ ದುರಾಚಾರಗಳೇ ಪಾಪಪುಂಜ.
ಅದಕ್ಕೆ ಸಿದ್ದರಾಮರಂಥ ಮಹಾತ್ಮರು ಸಾರಿದರು, ಪರಪೀಡನೆಯೇ ಪಾಪ, ಸೌಹಾರ್ದಯುತ ಪ್ರೇಮಮಯ ಜೀವನವೇ ಪರಮ ಪಾವನ ಎಂದು. ಅದನ್ನರಿತು ನಾವು ಬಾಳಬೇಕಾಗುತ್ತದೆ. ಪ್ರಕೃತಿ ಮಾತೆ ನಿನಗೆ ಶರಣು. ಪ್ರಕೃತಿ ಮಾತೆ ತನ್ನ ಸಂಪದ್ಭರಿತ ಒಡಿಲಲ್ಲಿ ಏನೆಲ್ಲ ಉಪಯುಕ್ತ ಸರಕನ್ನು ತುಂಬಿಕೊಂಡಿದ್ದಾಳೆ. ಅಂಥ ಸಂಪದದ ವೈವಿಧ್ಯ ಹಾಗೂ ವೈಶಿಷ್ಟ್ಯಗಳನ್ನು ಕುರಿತು ನಮ್ಮ ಕವಿಗಳು ಎಷ್ಟು ಬಣ್ಣಿಸಿದರೂ ಪ್ರಕೃತಿಯು ಹೊಸ ಹೊಸ ಸರಕಿನ ರಸಚಿತ್ರಗಳನ್ನು, ಆ ಮೂಲಕ ನವೋನವ ಸಂವೇದನೆಗಳನ್ನು ಮೂಡಿಸುತ್ತಲೇ ಇದೆ. ಪ್ರಕೃತಿ ವಿಲಾಸ ಮನುಷ್ಯನಿಗೆ ರಂಜನೀಯವಷ್ಟೇ ಅಲ್ಲ, ಬೋಧಪ್ರದ. ಹತ್ತಾರು ಮಹಾನುಭಾವರ ಬೋಧನೆಯಿಂದ, ನೂರಾರು ಗ್ರಂಥಗಳ ಓದಿನಿಂದ ದೊರಕುವ ಜ್ಞಾನಾನುಭವಗಳನ್ನು ಪ್ರಕೃತಿಯ ಒಂದು ವಿಲಾಸ ಒದಗಿಸಬಲ್ಲದು. ಹೀಗಾಗಿಯೇ ಪ್ರಕೃತಿ ಒದಗಿಸುವ ರಸಾನುಭವಕ್ಕೆ ಅಷ್ಟು ಮಹತ್ವ. ಮೈತುಂಬ ಹೂವರಳಿಸಿ ನಿಂತ ಒಂದು ಹೂಗಿಡ ಮೌನದಿಂದಲೇ ದೊಡ್ಡ ಪಾಠ ಹೇಳಬಲ್ಲದು. ಎಂಥ ಕ್ರಿಯಾಶೀಲತೆ ಆ ಗಿಡದ್ದು! ಹಚ್ಚ ಹಸುರನೆಯ ಗಿಡದೇ ಎಂತೂ ಮೂಡಿತು ಬೆಳ್ಳಗೆ ಎಂದು ಕವಿ ಅಚ್ಚರಿ ಪಡುವಂತೆ ಮಲ್ಲಿಗೆ ಬಳ್ಳಿ ಬೆಳ್ಳನೆಯ ಹೂವರಳಿಸಿ ಸುಗಂಧ ಸೂಸುತ್ತಾ ನಿಂತಿರುವುದು ನೋಡಿ. ತಮ್ಮ ಬೆಳವಣಿಗೆಗೆ ಅಗತ್ಯವಾದ ಭೂಸಾರವನ್ನು, ಜೀವ ಚೈತನ್ಯವನ್ನು ಯಾವ ಫಲಾಪೇಕ್ಷೆ ಇಲ್ಲದೆ ನೀಡಿದ ಭೂತಾಯಿಗೆ ತಲೆಬಾಗಿ ನಮಿಸುವಂತೆ ಇರುವ ಗೊನೆಬಿಟ್ಟ ಬಾಳೆಯನ್ನು ನೋಡಿ, ಅಮೃತವು ಸಗ್ಗದವರ ಸ್ವತ್ತೆಂದು ಕಾಣದ ಸ್ವರ್ಗದತ್ತ ನೋಡುತ್ತಾ ಗೋಣು ನೋಯಿಸಿಕೊಳ್ಳುವ ಜನರಿಗೆ ತನ್ನ ಮಹಡಿಯಲ್ಲೇ ಅಮೃತ ಕಂಬಗಳಿವೆ ಬನ್ನಿ ಎಂದು ತನ್ನ ಗರಿಗಳ ಬೀಸಿ ಜನರನ್ನು ಸ್ವಾಗತಿಸುವ ತೆಂಗುಗಳನ್ನು ನೋಡಿ. ಎಷ್ಟು ಮಾನವೀಯ ಆ ಈ ದೃಶ್ಯಗಳು. ಬೇಸಿಗೆ ಬಂತೆಂದರೆ ಮರಗಿಡಗಳು ಎಲೆಗಳನ್ನೆಲ್ಲ ಉದುರಿಸಿ ಬೋಳಾಗಿ ನಿಲ್ಲುತ್ತದೆ. ಬಿಸಿಲ ತಾಪದಿಂದ ನೀರಿನ ಕೊರತೆಯಾಗಿ ಎಲೆಗಳ ಮೂಲಕ ನೀರಿನಂಶ ಆವಿಯಾಗಿ ಹೋಗದಂತೆ ಈ ವ್ಯವಸ್ಥೆಯೆಂದು ಸಸ್ಯಶಾಸ್ತ್ರಜ್ಞರು ಹೇಳುತ್ತಾರೆ. ಅದಿರಬಹುದು, ಹಣ್ಣೆಲೆ ಉದುರಿದೊಡನೆ ಹೊಸ ಚಿಗುರಿನ ಆವಿಷ್ಕಾರವಿರುತ್ತದೆ. ಹಳೆಯದು ಹೋಗಿ ಹೊಸದು ಬರುವ ಸೂಚನೆ ಅಲ್ಲಿರುತ್ತದೆ. ಹೊಸದು ಹೊಸದು ಮೂಡಲಿ ಎಂದು ಹಳೆಯದು ಕಳಚಿ ಬೀಳುತ್ತದೆ. ಇದು ಪ್ರಕೃತಿ ನಿಯಮ. ಹಣ್ಣೆಲೆ ಬಿದ್ದು ಹೊಸತು ಮೂಡುವ ಸ್ವ ನಿಸರ್ಗದ ಈ ಕ್ರಿಯೆ ಜನಜೀವನದ ಘಟನೆಗಳನ್ನು ನೆನಪಿಸುತ್ತದೆ. ಮನುಷ್ಯನೇನೂ ಚಿರಂಜೀವಿಯಲ್ಲ. ವಯಸ್ಸಾದಂತೆ ಯೌವನದ ಹಂತ ಕಳೆದು ತನಗೆ ವೃದ್ಧಾಪ್ಯ ಬರುತ್ತದೆ.
ಹಣ್ಣಾದ ಜೀವ ಒಂದು ದಿನ ನೆಲದ ಮೇಲೆ ಒರಗುತ್ತದೆ. ತಾನು ಸಂಪಾದಿಸಿದ ಹಣ, ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು, ಬಂಧು ಬಳಗ ತೊರೆದು, ಹುಟ್ಟಿನಿಂದ ಅಕ್ಕರೆಯಿಂದ ಕಾಳಜಿಯಿಂದ ಪೋಷಿಸುತ್ತಾ ಬಂದ ದೇಹವನ್ನೂ ಬಿಟ್ಟು ಜೀವ ಹೋಗಿಬಿಡುತ್ತದೆ. ಮರದ ಹಣ್ಣೆಲೆ ಬೀಳುವಾಗ ಮರದ ಚೈತನ್ಯ ರೂಪಿ ಚಿಗುರಿನ ಬರಸ್ ಭರವಸೆ ಇರುತ್ತದೆ. ಮನುಷ್ಯ ತಾನು ಉದುರುವಾಗ ಏನು ಉಳಿಸಿ ಹೋಗುತ್ತಾನೆ? ಆತ ಮೌಲ್ಯಯುತ ಜೀವನ ನಡೆಸಿದರೆ ಉನ್ನತ ಆದರ್ಶಗಳ ಬೀಜಗಳನ್ನು ಉಳಿಸಿ ಹೋಗುತ್ತಾನೆ. ಅವು ಜನಮಾನಸದಲ್ಲಿ ಮೊಳೆತು ಸತ್ಫಲಗಳನ್ನು ನೀಡುವ ಭರವಸೆ ಕಾಣುತ್ತದೆ. ಒಂದರ ಅಳಿವು ಮತ್ತಷ್ಟರ ಉಗಮಕ್ಕೆ, ಉತ್ಕರ್ಷಕ್ಕೆ ಕಾರಣವಾಗುವ ಸಂಕೇತವಾಗಿ ಈ ನಿಸರ್ಗ ಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ನಮಗೆ ನೋಡುವ ಕಣ್ಣಿದ್ದರೆ, ಅರಿಯುವ ಬುದ್ಧಿ ಇದ್ದರೆ, ತಣಿಯುವ ಹೃದಯವಿದ್ದರೆ ಪ್ರಕೃತಿ ಮಡಿಲ ಚಲನವಲನಗಳೇ ಜೀವನ ಪಾಠವನ್ನು ಕಲಿಸಬಹುದು. ಆದ್ದರಿಂದ ಪ್ರಕೃತಿಯೇ ನೀನೆನಗೆ ಗುರು, ನಿನಗೆ ಶರಣು ಎಂಬ ಕವಿಮಾತಿಗೆ ನಾವು ದನಿಗೂಡಿಸಬೇಕು ಮತ್ತು ಆಕೆಯಿಂದ ಕಲಿಯಬೇಕು.